ನೋಡಿ, ಶುದ್ಧ ತುಪ್ಪ ಹಾಕಿ ಮಾಡಿದ್ದು. ಮನೆಯಲ್ಲಿ ಇವತ್ತು ಗೋಪೂಜೆ, ಹಾಗಾಗಿ ಎಲ್ಲ ತಯಾರಿಗಳಾಗ್ತಾ ಉಂಟು. ತಯಾರಿ ಅದೇ ಇಡ್ಬೇಕ. ಏನೇ ಎಂತ ಮಾಡ್ತಾರಿಯೇ?
ಸುಂದರಿ ಸುಂದರಿ ತಡಿ.
Hi hello, welcome back to my YouTube channel. So friends, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ, let's go. ಇವತ್ತು ಫ್ರೆಂಡ್ಸ್ ಹುಣ್ಣಿಮೆ, ನಮ್ಮದು ತುಳಸಿ ಪೂಜೆ ಇದೆ. ಹೋದ ತಿಂಗಳಲ್ಲೇ ಆಗ್ತಿತ್ತು ಹುಣ್ಣಿಮೆಗೆ, ಆದರೆ ಅವತ್ತಿನ ದಿನ ಏನೋ ಒಂದು ಸಣ್ಣ ಪ್ರಾಬ್ಲಮ್ ಆಗಿ ಆಗಲಿಲ್ಲಾಗಿದ್ರು. ಸೊ ಇವತ್ತಿನ ದಿನ ಹುಣ್ಣಿಮೆ ಪೂಜೆಯನ್ನು ಮಾಡ್ತಾಯಿದ್ದೀವಿ, ಅಂದರೆ ತುಳಸಿ ಪೂಜೆಯನ್ನು ಮಾಡ್ತಾಯಿದ್ವಿ. ನಾಳೆ ದಿನ ಬೆಳಿಗ್ಗೆ ಗೋಪೂಜೆ ಇರುತ್ತೆ. ಸೊ ಇವತ್ತು ನಮ್ಮದಂತೂ ಅಡಿಕೆ ಕೊಯ್ಲು ಇದೆ. ಇವತ್ತು ಮೂರನೇ ದಿವಸ, ನಿನ್ನೆ ಅರ್ಧ ದಿನ ಆಗಿತ್ತು. ಇವತ್ತು ದಿನ ಮುಗೀತದೆ ಇಲ್ವ ಅಂತ ಗೊತ್ತಿಲ್ಲ, ನೋಡಬೇಕು ಎಷ್ಟಾಗ್ತದೆ ಅಂತ ಅಷ್ಟು ಕೊಯ್ತಾರೆ. ಆಮೇಲೆ ಮಧ್ಯಾಹ್ನ ನಂತರ ಹಬ್ಬ ಇರುತ್ತೆ ನೋಡಿ, ಹಾಗಾಗಿ ಮುಗೀತದೆ ಇಲ್ವಾ ಅಂತ ಡೌಟ್ ಉಂಟು ನನಗೆ. ಆಮೇಲೆ ಹಬ್ಬದ ಬ್ಲಾಗನ್ನೆಲ್ಲ ಮಧ್ಯಾಹ್ನ ನಂತರ ಆಗುತ್ತೆ. ಇವಾಗ ಸ್ವಲ್ಪ ಅಡಿಕೆ ಆರಿಸೋದು, ಅಡಿಕೆ ಕೊಯ್ಲು ಮಾಡೋದು ಇದೇ ಕೆಲಸದಲ್ಲಿ ಇದ್ದೀವಿ. So let's go. ನೋಡಿ ಫ್ರೆಂಡ್ಸ್, ಅಕ್ಕಿ ಕೇಸರಿ ಬಾತ್ ಮಾಡ್ತಾಯಿದ್ದೀವಿ. ಥರ ಪೂರ್ತಿ ಅಲ್ಲ, ಅದ್ರ ಥರನೇ ಒಂದು ಎಂಬತ್ತು ಪರ್ಸೆಂಟ್ ಅದ್ರ ಥರನೇ. ನೋಡಿ, ಶುದ್ಧ ತುಪ್ಪ ಹಾಕಿ ಮಾಡಿದ್ದು. ಗೋಪೂಜೆಗೆ ಮಾಡುವಂಥ ಸ್ಪೆಷಲ್ ಪ್ರಸಾದ ಇದು. ನಾವು ಯಾವಾಗಲೂ ಪ್ರತಿ ವರ್ಷ ಕೂಡ ಗೋಪೂಜೆಗೆ ಇದೇ ರೀತಿ ಪ್ರಸಾದವನ್ನು ಮಾಡ್ತೇವೆ. ಮತ್ತು ನಮ್ಮ ಕಡೆ ಎಲ್ಲ ಇದಕ್ಕೆ ಚರು ಅಂತ ಹೇಳ್ತಾರೆ. ಫ್ರೆಂಡ್ಸ್, ಈಗ ಟೈಮ್ ಒಂಬತ್ತು ಗಂಟೆ ಆಯಿತು. ನಮ್ಮ ಮನೆಯಲ್ಲಿ ಇವತ್ತು ಗೋಪೂಜೆ, ಹಾಗಾಗಿ ಎಲ್ಲ ತಯಾರಿಗಳಾಗ್ತಾ ಉಂಟು. ತಯಾರಿ ಆಗಿದೆ, ಈಗ ಪೂಜೆ ಮಾಡೋದಷ್ಟೇ ಉಂಟು. ನೋಡಿ, ಕೊಟ್ಟಿಗೆಯಿಂದ ಹೀಗೆ ದನವಿನ ಹೆಜ್ಜೆಯನ್ನೆಲ್ಲ ಬರೆದಿದ್ದಾರೆ ನೋಡಿ. ಮನೆ ಒಳಗಡೆ ದೇವ್ರ ಮನೆವರೆಗೂ ಹೀಗೆಲ್ಲ ಹೆಜ್ಜೆಯನ್ನು ಬರೆದಿದ್ದಾರೆ. ಆಮೇಲೆ ಇದೊಂದು ಸಿಂಪಲ್ ರಂಗೋಲಿ. ನಿನ್ನೆ ತುಳಸಿ ಪೂಜೆ ಆಗಿದೆ. ಡಿಸೆಂಬರ್ ಹದಿನೈದನೇ ತಾರೀಕು ಹುಣ್ಣಿಮೆ ಆಗಿತ್ತು ನೋಡಿ. ಅವತ್ತಿನ ದಿನ ನಮ್ಮಲ್ಲಿ ತುಳಸಿ ಪೂಜೆ ಮತ್ತು ಹದಿನಾರನೇ ದಿನ ಗೋಪೂಜೆ ಇತ್ತು. ಮತ್ತು ಹದಿನೈದನೇ ದಿನ ಏನಾಗಿತ್ತು ಅಂತಂದರೆ ನಮ್ಮದು ಕೊನೆ ಕೊಯ್ಲು ಲಾಸ್ಟ್ ಡೇ ಆಗಿತ್ತು. ಹಾಗಾಗಿ ಫುಲ್ ಕೆಲಸ ಇತ್ತು. ನನಗಂತೂ ಕೆಲಸ ಮಾಡಿದ್ರೆ ಸುಸ್ತಾಗ್ಬಿಟ್ಟಿತ್ತು. ಮತ್ತು ಸಂಜೆ ಟೈಮಲ್ಲಿ ಹಬ್ಬ ಇತ್ತು ನೋಡಿ, ಮತ್ತು ಅದಕ್ಕೆ ಅಡುಗೆ ಅಂತೆ ತಯಾರಿ ಅಂತೆ ಅದು ಇದು ಎಲ್ಲನೂ ಆಗ್ಬಿಡ್ತಾ ಸಿಕ್ಕಾಪಟ್ಟೆ ಸುಸ್ತು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಮತ್ತೆ ವಿಡಿಯೋ ಕಡೆ ಲಕ್ಷ್ಯ ಕೊಡಲೇ ಇಲ್ಲ ನಾನು. ಹದಿನಾರನೇ ತಾರೀಕು ಬೆಳಿಗ್ಗೆ ಗೋಪೂಜೆ ಆಗ್ತಿತ್ತಲ್ಲ, ಆವತ್ತಿನ ದಿನ ಈ ಥರ ಅಲಂಕಾರ ಎಲ್ಲ ಮಾಡಿದ್ವಿ ಅಂತ ಬೆಳಿಗ್ಗೆನೆ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ.
ನಮ್ಮನೆ
ಮನೇಲಿ ತುಳಸಿ ಪೂಜೆಯನ್ನು ನಾವು ಕಬ್ಬಿನಿಂದ, ಆಮೇಲೆ ಮಾವಿನ ಎಲೆ, ಅಡಿಕೆ ಗೊನೆಯಿಂದ ಈ ಥರ ಅಲಂಕಾರ ಎಲ್ಲ ಮಾಡಿ ಪೂಜೆಯನ್ನು ಮಾಡ್ತಾರೆ. ಹಾಗೇನೆ ಇದು ಗೋಪೂಜೆಗೆ ಈ ಥರ ಕಾಡಲ್ಲಿ ಒಂದು ದನದ ಮಾಲೆ ಹೂವು ಅಂತ ಸಿಗ್ತದೆ, ಅದು ಬಳ್ಳಿ ರೂಪದಲ್ಲಿ ಹಬ್ಕೊಂಡಿರ್ತದೆ ಒಂದು ಗಿಡಕ್ಕೆ. ಅದನ್ನು ತಂದು ಮಾಲೆ ಮಾಡಿ ದನವಿಗೆಲ್ಲ ಕಟ್ಟಿ ಪೂಜೆಯನ್ನು ಮಾಡ್ತೇವೆ. ಆಮೇಲೆ ಇದು ತುಳಸಿ ಪೂಜೆನೇ ನಾವು ಆರ್ಮುಟ್ಟು ಅಂತ ಹೇಳ್ಕೊಂಡು ಪೂಜೆ ಮಾಡ್ತಾರೆ. ಅಂದರೆ ಒಂದು ರೈತರಿಗೆ ಪೂಜೆ ಕೊಡುವ, ಅಂದರೆ ಭೂಮಿ ಹುಣ್ಣಿಮೆ ಪೂಜೆ ಎಲ್ಲ ಮಾಡ್ತಾವ್ರೆ ನೋಡಿ, ಅದೇ ರೀತಿಯಲ್ಲೇ ಇದನ್ನು ಕೂಡ ಒಂದು ಆಯುಧ ಪೂಜೆ, ಭೂಮಿ ಹುಣ್ಣಿಮೆ ಪೂಜೆ ಈ ಥರದ್ರಲ್ಲಿ ಮಾಡ್ತೀವಿ. ಅದಕ್ಕೇನೆ ಈ ಥರ ಎಲ್ಲ ಆಯುಧಗಳನ್ನೆಲ್ಲ ಇಟ್ಟು, ಆಮೇಲೆ ನಮ್ಮದು ಹಳೆ ಕಾಲದೊಂದು ನೇಗಿಲುಂಟು, ಅದನ್ನೆಲ್ಲ ಇಟ್ಟು ಈ ಥರ ಕಬ್ಬನ್ನೆಲ್ಲ ಇಟ್ಟು ಪೂಜೆಯನ್ನು ಮಾಡ್ತೇವೆ. ಸೊ ಈ ಈ ರೀತಿ ನಮ್ಮದು ತುಳಸಿ ಪೂಜೆ ಮತ್ತು ಗೋಪೂಜೆ ಹೇಗೆ ನಡೀತು ಅನ್ನೋದನ್ನು ಪೂರ್ತಿ ವಿಡಿಯೋ ನೋಡಿ ನೀವು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಆಯಿತಾ. ಪೂಜೆಗೆಲ್ಲ ತಗೊಂಡು ಹೋಗ್ತಾ ಇದ್ದೀವಿ ನೋಡಿ, ತಯಾರು ಮಾಡಿರೋದನ್ನೆಲ್ಲ.
ಎಲ್ಲ ತಕ್ಕೋಗಿ.
ಒಳಗಿರ್ಸ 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 ಗಾಳಿ
ಸಿಂಗರಿ, ಏ ಸಿಂಗರಿ.
ಏನೇ ಎಂತ ಮಾಡ್ತಾರಿಯೇ ಮಂಗಣ್ಣ? ಚಿಂಗ್ರಿ, ಏ ಚಿಂಗ್ರಿ, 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 ಏನೇ ಚಿಂಗರು.
ಇದು ಮತ್ತೆ ಇದು ಕತ್ತಿ ಇದು ಚಿಮ್ಚ ತಗೊಂಬ.
ಸುಂದರಿ ಸುಂದರಿ ತಡಿ. ಇದೆ. ಹ್ಮ್
ಹಚ್ಚೆ ತಗಿ.
ಹ್ಞೂ ಬಂದೆ.
ತಡಿಯೇ.
ಕಾದು ಪಾದ ಖಾತೆ.
ಪಾದ ಮುಟ್ಟು ಕೊಡ್ತದೆ ಅದು. ಹ್ಮ್ ಇದು ಇದದ ನೋಡಿ, ಇದು ಸುಂದ್ರಿ.
ಅದು ಮುಂದೆ ಕೊಡ್ತದೆ.
ಹ್ಮ್ ಸಾಮಾನ್ಯ ಸುಂದ್ರಿ ಅದು. ಇಲ್ಲ ಅಲ್ಲಿ ಕಟ್ಟುತ್ತೆ.
ಹೂವು ಹಾಕು.
ಇದೆಲ್ಲ ತಮ್ಮ ಕಟ್ರ ಕಟ್ಟ ಅದನ್ನ ಮಲ್ಲಿ ಹೂವಲ್ಲವ.
ಹ? ಕೊಡುದು.
ಏಯ್
ಅದು ಎಲ್ಲಿ ಕರುದು ತರ್ದು.
ಓದ್ ಕಟ್ಟು.
ಕಟ್ಟುದಲ್ಲ, ಕೆಂಪು ಒಂದು ಸಣ್ಣ ಕುಡು, ಅವು ಉಂಬಳಿ ಕೊಡು ತಿನ್ಬೇಕು ಇಲ್ಲದ್ರೆ.
ಅದಕ್ಕೂ ನೀವು ಉಂಬಳಿ ಕೊಟ್ಟರು ಕೊಟ್ಟು ಕೊಡೋದಿಲ್ಲ.
ತಡೆ.
ತೆಗೆದು ಹಾಕು, ಕಟ್ಟು ಬ್ಯಾಗ್ ಬೇಗ ಮಿಜಿ ಮಿಜಿ ಮಾಡ್ತಿರೋಕಿಲ್ಲ.
ಇರು ಇರು ಇರು.
ಅಯ್ಯಪ್ಪ.
ಹಾಂ.
ಈಗ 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 ಇದು ಕೊಟ್ಟು, ಇದು ಕೊಟ್ಟು, ಈಗ ಈಗ ಹಾಗೆ ಹಾಗೆ ಸುತ್ತ.
ಸಾಕು ಬಿಡು, ಸಾಕು ಸಾಕು.
ಸಾಕು ಬಿಡು.
ಅದೇ ಥರ ಕೊಟ್ಟು ಬರೀ ಹುಬ್ಬಳ್ಳಿ ಇದ್ರೆ ಕೊಡ್ತಾರೆ.
ಸುಮ್ಮನದಿಯಪ್ಪ.
ಹ್ಞೂ ಹ್ಞೂ
ಅಣ್ಣ ಬಾಗಿಲು ಬದಿಗೆ ಹೋಗು.
ಅದೇ ಮಗು. ಏ ತಡಿಯ, ಇದು.
ಕಟ್ಟಿದ್ರ.
ಅದಕ್ಕೆ ಎಂತದ್ದು ಕೊಟ್ಟುದಿಲ್ಲ ಕೊಡುಗೆ.
ಅದಕ್ಕೆ ಬೇಡ
ಆತ.
ಅಮ್ಮ, ಮುಟ್ಟಕ್ಕೆ ಹೋಗ್ಬೇಡ್ವಿ. ಅದು ಒಳ್ಳೆ ಮಜಾ ಆಗತ್ತೆ.
ಇದು ಕಟ್ಟೋಕಾಯ್ತಿತ್ತ ಅಷ್ಟೊಂದು ಬಳ್ಳಿ ಇದ್ರೆ.
ಕಾಯಿ ಕಡಿ ಕಟ್ಟಬೇಡಿ, ಇರಲಿ.
ಅಲ್ಲೋಡು, ದೋಸೆ ತೆಗೆ ಕೆಳಗೆ ಗೊತ್ತಾಗ್ತು.
ಏಯ್.
ಅದಕ್ಕೆ ಬ್ಯಾಡವೇನೆ ದೋಸೆ.
ಅದು ಎಂತ ತಿಂತದೆ ಗೊತ್ತದೆ?
ಚರುನ.
ಹಾ.
ಹಾಗೆ ಮಾಡಿ.
ಅಮ್ಮ, ಅದು ಕಣ್ಣು ಮುಚ್ಚೈತೆ ಹೀಗೆ. ಅದೆಂತ ಹಾಗೆ ನಿಂತ್ಕೊಂಡೇ ಇರ್ತದ ಮಾಡಿ ಇದೆಯಾ?
ಅದು ಹೋಗಿ ತಿನ್ಸು ಬಾಲಿಗೆ.
ಅದಕ್ಕೆ ಅದೆಲ್ಲ ತಿಂಬೋಕ್ ಬರ್ತದೀಯ? ಹಸಿ ತಿನ್ನೋದಿದ್ರೆ.
ಬಿಸಿ ಏನ? ಬಿಸಿ ಅದೇನ?
ಇಲ್ಲ.
ಬಿಸಿ ಇಲ್ವಾ? ಚಳಿಗೆ ತಣ್ಣಾಗೋಗೋದು.
ಅದು ನಂಗೆ ಎಂತ ತಿನ್ಬೇಕನ್ನೋ ಗೊತ್ತಾಗೋದಿಲ್ಲ ಅಂತ.
ಹಾ?
ಅದು ನಿಕ್ಕ ತಿಂಬುಕಲ್ಲ ಗೊತ್ತಾಗೋದಿಲ್ಲ. ಅದು ಚಾಕು. ಹ್ಮ್.
ಫ್ರೆಂಡ್ಸ್, ಗೋಪೂಜೆ ಮತ್ತು ತುಳಸಿ ಪೂಜೆ ನಮ್ಮ ಮನೇಲಿ ಹೇಗೆ ನಡೀತು ಅಂತ ನೀವು ಇವಾಗ ನೋಡಿರ್ತೀರ. ನಾನೇನು ಜಾಸ್ತಿಯಾಗಿ ವಿಡಿಯೋ ಎಡಿಟ್ ಮಾಡಿಲ್ಲ. ಸೊ ನಾವೇ ಪೂಜೆ ಎಲ್ಲ ಮಾಡುವಾಗ ಮಾತಾಡಿದ್ದೀವಿ ಅಂತೆಲ್ಲ ಸಿಂಪಲ್ಲಾಗಿ ನ್ಯಾಚುರಲ್ಲಾಗಿ ಇಟ್ಟಿದ್ದೀನಿ. ಸೊ ಒಂದು ಸಾಂಗ್ಸ್ಗಳನ್ನ ಸೇರಿಸೋದಾಗಲಿ ಈ ಥರ ಎಲ್ಲ ಏನೂ ಮಾಡಿಲ್ಲ. ಮತ್ತೇನಂತಂದರೆ ನಾವು ಹೋದ ವರ್ಷ ಎಲ್ಲ ಏನು ಮಾಡಿದ್ದೀನಿ ಅಂತಂದರೆ, ನಾವು ಮಾಡುವಂಥ ಪೂಜೆ ಪುನಸ್ಕಾರ ಎಲ್ಲನೂ ಕೂಡ ಕ್ರಮಗಳನ್ನಾಗಲಿ ಎಲ್ಲನೂ ಕೂಡ ವಿವರಿಸಿ ನಾನು ಎಕ್ಸ್ಪ್ಲೇನ್ ಮಾಡಿ ವಿಡಿಯೋದನ್ನು ಮಾಡಿದ್ದೀನಿ. ಅಂದರೆ ಪ್ರಸಾದ ಮಾಡೋದ್ರಿಂದ ಹಿಡಿದು ಪೂಜೆ ಮಾಡೋದು ಎಲ್ಲ ಕ್ರಮಗಳನ್ನೆಲ್ಲ ವಿವರಿಸಿ ಹೇಳಿದ್ದೀನಿ. ಸೊ ಈ ವರ್ಷ ಹಂಗೆ ಮಾಡಲಿಲ್ಲ, ಸಿಂಪಲ್ಲಾಗಿ ಏನು ಹೇಗೆ ಪೂಜೆಯನ್ನು ಮಾಡಿದ್ವಿ ಅಷ್ಟನ್ನೇ ತೋರಿಸಿದ್ದೀನಿ. ಮತ್ತು ನನಗೆ ಬೇರೆ ಅಡಿಕೆ ಕೊಯ್ಲೆಲ್ಲ ಆಗಿಬಿಟ್ಟಿತ್ತಲ್ಲ, ವೀಡಿಯೋ ಮಾಡುವಂಥ ಮನಸ್ಸು ಕೂಡ ಇರಲಾಗಿತ್ತು. ಸೊ ನಿಮಗೆ ತೋರಿಸ್ಬೇಕಿತ್ತು ಅಂತ ಅಂದ್ಬಿಟ್ಟು ಇಷ್ಟೊಂದು ಕ್ಲಿಪ್ಪಿಂಗನ್ನು ಆ್ಯಡ್ ಮಾಡ್ಕೊಂಡು ಇವತ್ತಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಆದಷ್ಟು ಜನಕ್ಕೆ. ಸೊ ನಾಳೆ ವೀಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.